ಪಾಲಕರೇ ಮತ್ತು ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ಇವತ್ತು ನಡೆದಂಥ ಮೊರಾರ್ಜಿ ಪರೀಕ್ಷೆಯ ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತೇನೆ. 100ಕ್ಕೆ 100 ಸರಿಯಾದ ಉತ್ತರಗಳಿವೆ. ನೀವು ನಿಮ್ಮ ಕ್ವಶನ್ ಪೇಪರ್ ತಗೊಂಡು, ಇದು ವರ್ಷನ್ D2 ಇದೆ, ನಿಮ್ಮದು ಬೇರೆ ಇದ್ದರೆ ನೀವು ಫಸ್ಟು ಈ ಉತ್ತರಗಳನ್ನು ನೋಡಿಕೊಂಡು ಕ್ವಶನ್ ಪೇಪರಲ್ಲಿ ಹಾಕಿ ನೀವು ಚೆಕ್ ಮಾಡ್ಕೊಳ್ಬೋದು. ಸೊ ವರ್ಷನ್ D2 first ಕನ್ನಡವನ್ನು ತೆಗೆದುಕೊಳ್ಳೋಣ. ಕನ್ನಡದಲ್ಲಿ ಮಗಳು ತಂದೆಗೆ ಪತ್ರ ಬರೆದಳು, ಅಡಗೆರೆ ಎಳೆದ ಪದಗಳಿಗೆ ಲಿಂಗ ಬದಲಿಸಿ ಬರೆದಾಗ ನಿಮ್ಮ ಉತ್ತರ ಆಪ್ಷನ್ 3 ಆಗತ್ತೆ. ನೆಕ್ಸ್ಟ್, ಪ್ರಕೃತಿ ಪದವನ್ನು ಬಿಡಿಸಿ ಬರೆದಾಗ ಆಪ್ಷನ್ 2 ಆಗತ್ತೆ. ನೆಕ್ಸ್ಟ್, ಮೂರನೆಯ ಉತ್ತರ ಚೇತನ ಹಸಿರು ಮಾಡಲಿ ಕರಿದು, ಈ ಪದಗಳಲ್ಲಿ ಅಕಾರ ಅಧಿಕಾರವಾಗಿ ಬರೆದಾಗ, ಅಂದ್ರೆ ಇದು ಡಿಕ್ಷನರಿ ಆರ್ಡರ್ದಲ್ಲಿ ನೀವು ಬರಿಬೇಕಾಗತ್ತೆ. ಸೊ ಉತ್ತರ ಎ ಆಗತ್ತೆ. ನಾಲ್ಕನೆಯ ಪ್ರಶ್ನೆಗೆ ಉತ್ತರ ವಿಸರ್ಗ ಒಳಗೊಂಡಿರುವ ಪದ ಯಾವುದು ಅಂತಂದ್ರೆ ಆಪ್ಷನ್ 3 ಆಗತ್ತೆ. ಐದನೆಯದು ಪದಗಳಲ್ಲಿ ವಿಜಾತಿ ಒತ್ತಕ್ಷರ ಹೊಂದಿರುವ ಪದ ಆಪ್ಷನ್ 4. ಆರನೆಯ ಪ್ರಶ್ನೆಗೆ ಉತ್ತರ ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡ ಹೆಸರುಗಳು ಅಂಕಿತ ನಾಮಗಳು. ಏಳನೆಯದು ಕಾಂಚನ ಸುಂದರ ಹುಡುಗಿ, ಸುಂದರ ಅನ್ನೋದು ಗುಣವಿಶೇಷಣ ಆಗತ್ತೆ. ನೆಕ್ಸ್ಟ್ 8, ಬೆಟ್ಟದವರೆ ಬಿಡಿಸಿ ಬರೆದಾಗ ಬೆಟ್ಟ ಪ್ಲಸ್ ತಾವರೆ ಆಪ್ಷನ್ 2 ಆಗತ್ತೆ. ಒಂಬತ್ತನೆಯ ಪ್ರಶ್ನೆ, ಒಂಬತ್ತನೇ ಆದೇಶ ಸಂಧಿಯಲ್ಲಿ ಸಾಮಾನ್ಯವಾಗಿ ಕ ತಪಗಳಿಗೆ ಆದೇಶವಾಗಿ ಬರುವುದು ಅಕ್ಷರಗಳು ಗ ದ ಬ ಆಪ್ಷನ್ 3 ಆಗತ್ತೆ. ಬಿ ವಿ ಕಾರಂತರು ರವೀಂದ್ರನಾಥ ಟ್ಯಾಗೋರ್ ಅವರ ಈ ಭಾಷೆಯ ನಾಟಕವನ್ನು ಪಂಜರ ಶಾಲೆ ಎಂದು ಕನ್ನಡಕ್ಕೆ ಅನುವಾದಿಸಿದರೆ ಇದು ಆಪ್ಷನ್ 3 ಆಗತ್ತೆ. 11ನೇ ಪ್ರಶ್ನೆ, ಇದು ಮನವಿ ಪತ್ರ ಆಗತ್ತೆ. 12, ದಂಡ ಅಂದ್ರೆ ನಾನಾರ್ಥ ಅಂದ್ರೆ ಶಿಕ್ಷೆ ಮತ್ತು ಗುಂಪು. ಅಂಬಿಕಾತನಯ ದತ್ತ ಎಂಬುದು ಕಾವ್ಯನಾಮ ದಾರಾ ಬೇಂದ್ರೆಯವರು ಆಪ್ಷನ್ 3 ಆಗತ್ತೆ. ಎತ್ತುಗಳ ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು, ಕ್ರಿಯಾಪದ ಏನಾಗತ್ತಂತಂದ್ರೆ ಎಳೆಯುವ ಕತೆ ಆಪ್ಷನ್ 4. 15ನೇ ಪ್ರಶ್ನೆ, ಇದು ಉತ್ತಾಗತ್ತೆ, ವರ್ತಮಾನ ಕಾರಕ ಪ್ರತ್ಯಯ. 16, ಹುಡುಗನು ಹಣ್ಣನ್ನು ತಿಂದನು, ವರ್ತಮಾನ ಕಾಲದ ಬಹುವಚನ ರೂಪದಲ್ಲಿ ಬರೆದಾಗ ಹುಡುಗರು ಹಣ್ಣನ್ನು ತಿನ್ನುತ್ತಾರೆ ಆಪ್ಷನ್ ಸಿ ಆಗತ್ತೆ 3. 17ನೆಯ ಪ್ರಶ್ನೆಗೆ ಸ್ವಚ್ಛತೆ ಉತ್ತರ, ಗುಂಪಿಗೆ ಸೇರದ ಪದ. ಕಂಠವು ಬಿಗಿದು ಬಂತು ಅಂದ್ರೆ ಇದು ಆಪ್ಷನ್ 4 ಆಗತ್ತೆ, ದುಃಖ ಉಮ್ಮಳಿಸಿ ಬರುವುದು. 19ನೆಯದು ಇದು ಹಲಸಿನ ಹಣ್ಣು ಆಗತ್ತೆ ಒಗಟು ಬಿಡಿಸಿದಾಗ. 20ನೇ ಕನ್ನಡದ ಕೊನೆಯ ಪ್ರಶ್ನೆ, ಇದು ಆಪ್ಷನ್ 2 ಆಗತ್ತೆ, ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು. ಸೊ ಕನ್ನಡದ 20 ಪ್ರಶ್ನೆಗಳು 20ಕ್ಕೆ 20 ಸರಿಯಾದ ಉತ್ತರಗಳಿವೆ, ಚೆಕ್ ಮಾಡ್ಕೊಳ್ಳಿ ಮಕ್ಕಳೇ. ಇದು ಇಂಗ್ಲಿಷು ಹಾರ್ಸ್ ನೀಸ್ ಅಂತ ಆಪ್ಷನ್ ಆಗತ್ತೆ, ಆಪ್ಷನ್ 4. ಇದು ಡ್ರೆಸ್ಸಸ್ ಆಗತ್ತೆ, ಆಪ್ಷನ್ 4.
ಗೇನ್ ಅಪೋಸಿಟ್ ವರ್ಡ್ ಯಾವ್ದು ಅಂತಂದ್ರೆ ಲೂಸ್ ಆಗುತ್ತೆ. 24ನೇದು ಡಿಕ್ಷನರಿ ಆರ್ಡರ್ ಆಪ್ಷನ್ 4 ಆಗುತ್ತೆ. ಇದು ರಿಡಲ್ ಬಂದು ಕ್ಯಾರೆಟ್ ಆಗುತ್ತೆ. It's a carrot, third option. Next hidden word ಯಾವ್ದಿದೆ ಅಂತಂದ್ರೆ ಚೈಲ್ಡ್ ಇದೆ ಇದರಲ್ಲಿ, ಆಪ್ಷನ್ 3. ಇಂಗ್ಲಿಷ್ 26 ಆಯ್ತು. ಸೊ 27ನೆಯ ಪ್ರಶ್ನೆ ಇವಾಗ. ಇದು ಚಿತ್ರ ಏನ್ ತೋರಿಸ್ತದೆ ಅಂದ್ರೆ ಇಲ್ಲಿ ಸೂರ್ಯನ ಇರೋ ಕಾರಣ ಇದು ಸನ್ನಿ ಡೇ ಅಂತ ತೋರಿಸುತ್ತೆ. It's a sunny day ಅಂತ. Next, bravery award, national bravery award ಪಡೆದಂತ ಮೊದಲ ಹುಡುಗ ಯಾರು ಅಂತಂದ್ರೆ ಹರೀಶ್ ಚಂದ್ರ ಮೆಹ್ರಾ ಆಗತ್ತೆ. ಕಂಪ್ಲೀಟ್ the sentence, ಇದು ರೌಂಡ್ ಅಂತ ಹಾಕಬೇಕು. Next, believe in yourself, ಇದು believe in yourself, anything is possible. ಗಡಿಯಾರದಲ್ಲಿ 5 ಗಂಟೆ 30 ನಿಮಿಷ ಆಗಿದೆ. ಇದು ಹಾಫ್ ಫಸ್ಟ್ ಫೈವ್ ಅಂತೀವಿ ನಾವು, ಆಪ್ಷನ್ 1 ಆಗಿದೆ. ಇದು ಯಾನ್ ಬರುತ್ತೆ ಇಲ್ಲಿ, ದ ಬರೋದಿಲ್ಲ, ಯಾಕಂದ್ರೆ ಇದು ಫೋರ್ತ್ಗೆ ಬರುವಂತ ಒಂದು ಸ್ಟೋರಿ ಇದೆ, ಅಲ್ಲಿ ಯಾನ್ ಬಳಸಿದ್ದಾರೆ. ಸೊ ಯಾನ್ ಅಂತ ಆಗತ್ತೆ, ಆಪ್ಷನ್ 2. ನೆಕ್ಸ್ಟ್ ಇಲ್ಲಿ ಆಕ್ಷನ್ ವರ್ಡ್ ಕ್ರಿಯಾಪದ ಪಾರ್ಕ್ ಆಗತ್ತೆ. ನಾನು ಪಾರ್ಕಿಂಗ್ ಮಾಡ್ತೀನಿ ಅಂತಿರ್ತಾರೆ, so that is park. Next gods, ಇದು ಬಹುವಚನ, ದೇವರುಗಳು, ದೇವತೆಗಳು. ಸೊ ಆಪ್ಷನ್ ಗಾಡೆಸ್ ಅಂತ ಇರುತ್ತೆ, ಅದಕ್ಕೆ ಕೊನೆಯಲ್ಲಿ ES ಹಚ್ಚಬೇಕು. ಸೊ ಆಪ್ಷನ್ ಸೆಕೆಂಡ್ ಅಂದ್ರೆ 2 ಸರಿಯಾದ ಉತ್ತರ. ಇದು ವಾಜ್ ಬರುತ್ತೆ ಅಬ್ದುಲ್ ಕಲಾಂಗೆ.
ಹಾ, ಆಯ್ತಾಯ್ತು. ಇನ್ನೊಂದ ಆ ಕಂಠವು ಬಿಗಿದು ಬಂದಿತ್ತು ಅಂತ ಬಂತು ಅಂತೆಲ್ಲ
ಅನಿಮಲ್ಸ್ are living beings ಅಂತ ಆಗುತ್ತೆ. 37 ಮ್ಯಾಗ್ನಿಫಿಷೆಂಟ್ ಅಂದ್ರೆ ಇದು ಟ್ಯಾಮರಿಂಡ್ ಪದ್ಯದಲ್ಲಿ ಬರುತ್ತೆ, ಆಪ್ಷನ್ 1.
ಅದು ಅದ
38 ಆಪ್ಷನ್ 1, 38 ಒಂದಾಗತ್ತೆ.
ಹಾ, ಐತೆ ಐತೆ ನಿಮ್ ಕಡೆ ಅದ ಪದಗಳ ಅರ್ಥಗಳು ಅದೊಂದು ಬಿಡು.
39 ಪ್ರನೌನ್ಸ್ ಸಿ ಆಗತ್ತೆ. ಇಲ್ಲಿ ಪೇರೆಂಟ್ಸ್ ಆಗತ್ತೆ, ಇದು PARENTS ಆಗತ್ತೆ, ಪೇರೆಂಟ್ಸ್, ಆಪ್ಷನ್ 3 ಆಗತ್ತೆ.
ಹಾ, ಅದ ಐತನ ಮುಗಿದು.
ಇದು 20 ಪ್ರಶ್ನೆಗಳು ಇಂಗ್ಲಿಷ್ ಇದ್ದು.
ಸರ್.
ಸೊ ಇಂಗ್ಲಿಷ್ ಆಯಿತು. ಇವಾಗ ಗಣಿತದ ಸರದಿ. 41ನೆಯ ಪ್ರಶ್ನೆಗೆ ಎಷ್ಟನ್ನು ಸೇರಿಸಿದರೆ ಇಷ್ಟಾಗುತ್ತದೆ ಅಂತ ಕೇಳಿದರೆ ಅದೇ ಆಪ್ಷನ್ 4 ಬರುತ್ತೆ. 42 82 ರೂಪಾಯಿ, ಆಪ್ಷನ್ 2 ಬಿ ಆಗುತ್ತೆ. 48ಕ್ಕೆ ಎಷ್ಟರಿಂದ ಗುಣಾಕಾರ ಮಾಡಿದರೆ 48 ಆಗುತ್ತೆ, ಅದು 1 ಆಗುತ್ತೆ. ಅಂದರೆ ಆಪ್ಷನ್ 3 1 ಸರಿಯಾದ ಉತ್ತರ. 44ನೇದು ಆಪ್ಷನ್ 3 ಆಗುತ್ತೆ. 45ನೇದು ಆಪ್ಷನ್ ಎ 1 ಆಗುತ್ತೆ. 46 ಕೋನವನ್ನು ಅಳೆಯಲು ಕೋನಮಾಪಕವನ್ನು ಬಳಸ್ತೇವೆ.
47, ಇದರಲ್ಲಿ 12 ಗಂಟೆ ತೆಗೆದು ಅದು ಮಧ್ಯಾಹ್ನ ಅಥವಾ PM ಅಂತ ಆಗುತ್ತೆ. ಆಪ್ಷನ್ 1 ಸರಿಯಾದ ಉತ್ತರ. ಇಲ್ಲಿ 48ರಲ್ಲಿ ಸುಮಾರು ಜನ ಮಕ್ಕಳು ಕನ್ಫ್ಯೂಸ್ ಮಾಡ್ಕೊಂಡಿದ್ರೆ. ಇಲ್ಲಿ ಎಷ್ಟು ವಿಶಾಲ ಕೋನಗಳಿವೆ ಅಂದ್ರೆ 1, 2, 3, 4, 4 ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ 49ನೇ ಪ್ರಶ್ನೆಗೆ 7:45ರಿಂದ ಮನೆಯನ್ನು ಬಿಟ್ಟು 9:15ಕ್ಕೆ ಶಾಲೆಯನ್ನು ತಲುಪಿದರೆ ಎಷ್ಟಾಗತ್ತೆ ಅಂದ್ರೆ 1 ಗಂಟೆ 30 ನಿಮಿಷ ಆಗುತ್ತೆ. ಆಪ್ಷನ್ 4. ಇದು ವರ್ಗ ಸಂಖ್ಯೆಗಳಿದೆ, ಆಪ್ಷನ್ 2 ಆಗುತ್ತೆ. ನೆಕ್ಸ್ಟ್ ಇದು ಸುತ್ತಳತೆ ಎಷ್ಟಾಗತ್ತೆ ಅಂದ್ರೆ ಇವನ್ನ ಸಮ್ ಮಾಡಿ ಇಂಟು 2 ಮಾಡಬೇಕು, ಆಪ್ಷನ್ 4 ಆಗತ್ತೆ. ಗಣಿತದಲ್ಲಿ ಹೆಚ್ಚು ಅಂಕವನ್ನ ಪಡೆದಿದ್ದಾರೆ. ಪುನರ್ವಿಯು ಯಾವ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತ ಕ್ವಶನ್ ಕೇಳಿದರೆ ಇದನ್ನ ಎರಡನ್ನ ಕೂಡಿಸಿ ಒಂದು ಕಳಿಬೇಕು. ಇಲ್ಲಿ 7 7 ಏನಾಗುತ್ತೆ 14 ಆಗುತ್ತೆ. 4 4ರಲ್ಲಿ 2 ಹೋದ್ರೆ ಬಿಡಿ ಸ್ಥಾನದಲ್ಲಿ ನನಗೆ 2 ಬೇಕು, ಇಲ್ಲಿದೆ ಇಲ್ಲಿದೆ, ಅದು ಉತ್ತರ ಆಪ್ಷನ್ 3 ಆಗತ್ತೆ. ನೆಕ್ಸ್ಟ್ ಇದು 0 ಗುಣಾಕಾರ ಮಾಡಿದ್ರಿಂದ ಉತ್ತರ 0 ಆಗತ್ತೆ, ಆಪ್ಷನ್ 2. ಇಲ್ಲಿ 55ನೇದು ಸಣ್ಣ ಸಂಖ್ಯೆ, ಚಿಕ್ಕ ಸಂಖ್ಯೆ, ಆಪ್ಷನ್ 3 ಆಗತ್ತೆ. ಇದನ್ನ ಭಾಜ್ಯ ಈಕ್ವಲ್ ಟು ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ ಮಾಡಿದಾಗ ಆಪ್ಷನ್ 3 ಆಗತ್ತೆ. ನೆಕ್ಸ್ಟ್ ಒಂದು ಹಳ್ಳಿಯ ಜನಸಂಖ್ಯೆ ಇದು ಕೂಡಿಸಬೇಕು, ಆಪ್ಷನ್ 2 ಆಗತ್ತೆ. ಇವುಗಳ ಮೊತ್ತವನ್ನು ಅಂದಾಜಿಸಿ, ಮೊತ್ತ ಮಾಡಿ ಅಂದಾಜು ಮಾಡಿದರೆ ನಮಗೆ ಆಪ್ಷನ್ 2 ಬರುತ್ತೆ. ವ್ಯತ್ಯಾಸ ಕೇಳಿದರೆ ವ್ಯತ್ಯಾಸ 2 ಬರುತ್ತೆ. ಇದು ಬಣ್ಣ ಹಚ್ಚಿದ ಭಾಗದ ಭಿನ್ನರಾಶಿ ರೂಪ, 10ರಲ್ಲಿ 7ಕ್ಕೆ ಬಣ್ಣ ಹಚ್ಚಿದ್ದಾರೆ, ಸೊ ಆಪ್ಷನ್ 2 ಆಗುತ್ತೆ. ಇನ್ನು ಗಣಿತ ಆಯಿತು. ಇನ್ನು ಪರಿಸರದ ಸರದಿ, ಸಾಂದ್ರತೆಯ ಅಂತಾರಾಷ್ಟ್ರೀಯ ಏಕಮಾನ ಆಪ್ಷನ್ ಎ ಆಗತ್ತೆ. ಆಪ್ಷನ್ 62ನೇ ಪ್ರಶ್ನೆಗೆ 3 ಸರಿಯಾದ ಕ್ವಶನ್ ಉತ್ತರ ಆಗತ್ತೆ. ಸೊಳ್ಳೆಗಳಿಂದ ಬರುವ ರೋಗ ಮಲೇರಿಯಾ, ಆಪ್ಷನ್ 3. ಕೆಳಗಿನ ಯಾವುದರ ಘಟಕಗಳನ್ನು ಸರಳ ವಿಧಾನಗಳಿಂದ ಬೇರ್ಪಡಿಸುವುದು, ಇದು ಮಿಶ್ರಣ ಆಗತ್ತೆ. 65 ಕೃತಕ ಧಾತು ಪ್ಲುಟೋನಿಯಂ. ಹ್ಯಾಲಿ ಧೂಮಕೇತು ಬಂದು 76 ವರ್ಷಕ್ಕೊಮ್ಮೆ ಗೋಚರಿಸ್ತದೆ. ನಮ್ಮ ದೇಹದ ಬೆಳವಣಿಗೆ ಉಪಯುಕ್ತವಾದ ಪೋಷಕಾಂಶ ಅಂದರೆ ಇದು ಪ್ರೋಟೀನ್. ಇದು ಸಿರಿಧಾನ್ಯಕ್ಕೆ ಉದಾಹರಣೆ, ಇದು ನವಣೆ ಆಗತ್ತೆ. 68ನೇ ಪ್ರಶ್ನೆ. 69 ಉಪ್ಪಿನಕಾಯಿ ಬಹಳ ದಿನ ಕೆಡದಂತೆ ಇಡಲು ಉಪ್ಪನ್ನ ಬಳಸ್ತಾರೆ. ಸಾಮಾನ್ಯವಾಗಿ ನಿಮ್ಮ ಮನೆಯಲ್ಲಿ ಎಷ್ಟು ಉಪ್ಪನ್ನು ಜಾಸ್ತಿ ಹಾಕ್ತೀವಿ ಅಷ್ಟು ಬಾಳಿಕೆ ಬರುತ್ತೆ. 70ನೆಯ ಪ್ರಶ್ನೆಗೆ ಇಟ್ಟಿಗೆಯ ಲಕ್ಷಣ, ಇದು ಆಪ್ಷನ್ 4 ಆಗತ್ತೆ. 71 ಅಣೆಕಟ್ಟಲ್ಲಿ ಸಂಗ್ರಹವಾದ ನೀರು ಪ್ರಚ್ಛನ್ನ ಶಕ್ತಿಯನ್ನು ಹೊಂದಿರ್ತದೆ. ಭೂಮಿಯ ಮೇಲಿರುವ ಎಲ್ಲ ಶಕ್ತಿಗಳ ಆಕರ ಯಾವುದು? ಸೂರ್ಯ. ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡ ಪ್ರಾಣಿ ಯಾವುದು ಅಂತಂದ್ರೆ ನೀಲಿ ತಿಮಿಂಗಲು. ಇದು 4ನೇ ತರಗತಿಗೆ ಬಂದಂತ ಕ್ವಶನ್ ಇದು. ಆರೋಗ್ಯವಂತ ಮನುಷ್ಯನು ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡ್ತಾನಂದ್ರೆ 72 ಟೈಮ್ಸ್ ಇದು. ಘನ ಇಂಧನಕ್ಕೆ ಉದಾಹರಣೆ ಕಲ್ಲಿದ್ದಲು. ಮಿಶ್ರಾಹಾರಿ ಪ್ರಾಣಿ ಮನುಷ್ಯ.
ಕೆಳಗಿನವುಗಳಲ್ಲಿ ಯಾವುದು ಜಲಮಾಲಿನ್ಯಕ್ಕೆ ಕಾರಣವಲ್ಲ? ವಿಷ ಅನಿಲಗಳನ್ನು ಗಾಳಿಗೆ ಸೇರಿಸುವುದು ಜಲಮಾಲಿನ್ಯ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ 3 ಸರಿಯಾದ ಉತ್ತರ ಆಗುತ್ತೆ. ಭೂಮಿಯ ಮೇಲ್ಭಾಗದ ಶೇಕಡ ಎಷ್ಟು ಭಾಗ ನೀರಂದ್ರೆ ಇದು 71%. LPG ವಿಸ್ತೃತ ರೂಪ ಕೇಳಿದರೆ ಇದು ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಅಂತ ಆಗುತ್ತೆ. ಒಗಟನ್ನು ಬಿಡಿಸಿ. ಕತ್ತಲು ಕಳೆಯುವೆ, ಬೆಳಕನ್ನು ನೀಡುವೆ, ಶಕ್ತಿಯ ಮೂಲವು ನಾನಾಗಿರುವೆ, ನಾನು ಯಾರು ಅಂದ್ರೆ ಇದು ಸೂರ್ಯ. 80 ಪ್ರಶ್ನೆಗಳಾದವು. 81ನೆಯ ಪ್ರಶ್ನೆ, ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಪ್ರಸಿದ್ಧ ಸಂಗೀತಗಾರರು ಇವರು ಭೀಮ್ಸೇನ್ ಜೋಶಿಯವರು. ಕೆಳಕಂಡ ಯಾವ ಹೇಳಿಕೆ ಸರಿಯಾಗುವುದಿಲ್ಲ? ಬಲಗೊಳ್ತದ, ದೇಹ ಬಲಗೊಳ್ತದ. ಸೊ ಇಲ್ಲಿ ಬಲಗೊಳ್ಳುವುದಿಲ್ಲ ಅಂತಾಗಿದ್ದಾರೆ. ಆಪ್ಷನ್ 3 ಸರಿಯಾದ ಉತ್ತರ. ಭಾರತದ ಪೂರ್ವ ಕರಾವಳಿ ಎಲ್ಲಿರದ ಒಂದು ಬಂದರು ಅಂದ್ರೆ ಇದು ಕಾಂಡ್ಲಾ. ಹಿಮಾಲಯ ಪರ್ವತದ ತಗ್ಗು ಪ್ರದೇಶದಲ್ಲಿರುವ ಸಮತಟ್ಟಾದ ನೀಳವಾದ ವಿಶಾಲವಾದ ಭಾಗಗಳಿಗೆ ಡೂನ್ ಅಂತ ಕರಿತೇವೆ ನಾವು. ಅತಿ ಹೆಚ್ಚು ಮಳೆ ಬೀಳುವುದು ಮೌಸಿನ್ರಾಮ್. ಇದು ಕೂಡ 4ನೇ ತರಗತಿಯಲ್ಲಿಯೂ ಇದೆ. ನೆಕ್ಸ್ಟ್, ಕೆಳಗಿನ ಯಾವ ರಾಜ್ಯಗಳ ಗುಂಪು ಕರ್ನಾಟಕದ ನೆರೆಹೊರೆ ರಾಜ್ಯಗಳಾಗಿವೆ? ಇದು ಮಹಾರಾಷ್ಟ್ರ, ಗೋವಾ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ. ಭರತನಾಟ್ಯ ಬಂದು ಇದು ತಮಿಳುನಾಡಿನ ಒಂದು ನೃತ್ಯ. ಇದು ತಾಯಿ ಮಗ ಸಂಕೇತ. ಇದು ಯಕ್ಷಗಾನ. 89 ಪ್ರಶ್ನೆ. ನೆಕ್ಸ್ಟ್, ಇದು ಅಪ್ಪಿಕೋ ಚಳವಳಿ. 91ನೇ ಪ್ರಶ್ನೆ, ಇದು ಮಲ್ಲಕಂಬ. 92ನೇ ಪ್ರಶ್ನೆ, ಇದು ಭೂಮಧ್ಯ ರೇಖೆ. ನೆಕ್ಸ್ಟ್, ಇದು ಭಾರತ ದೇಶದಲ್ಲಿರುವ ಒಟ್ಟು ಕೇಂದ್ರಾಡಳಿತ ಪ್ರದೇಶ 9. ನೀವು ಇಂಟರ್ನೆಟ್ ಎಲ್ಲ ನೋಡಿದ್ರೆ ಇದು 8 ಅಂತ ಆಗತ್ತೆ, ಬಟ್ ಸರಿಯಾದ ಉತ್ತರ 9. ನಿಮ್ಮ ಪರಿಸರ ಬುಕ್ದಲ್ಲಿ 9 ಅಂತ ಕೊಟ್ಟಿದ್ದಾರೆ. ಇನ್ ಕೇಸ್ ನಿಮಗೆ ಕೀ ಆನ್ಸರ್ ಬಿಟ್ಟಾಗ ಏನಾದರೂ 8 ಅಂತ ಹಾಕಿದ್ರೆ ನಿಮಗೊಂದು ರೆಫರೆನ್ಸ್ ಇರುತ್ತೆ 9 ಅಂತ ಹೇಳಲಿಕ್ಕೆ. ಆರ್ ಆಧಾರದ ಮೇಲೆ ನಿಮ್ಮ ಒಂದು ನಿಮಗೆ ಪ್ರೂಫ್ ಏನಿದೆ ಅಂದ್ರೆ ನಿಮ್ಮ ಪರಿಸರದ ಬುಕ್. ನೀವು ಇಂಟರ್ನೆಟ್ ಎಲ್ಲ ನೋಡಿದ್ರೆ 8 ಅಂತ ಕಾಣುತ್ತೆ, 8 ಆಗಿರ್ಬೋದು, ಬಟ್ ನಿಮಗೆ ಏನು ಪ್ರೂಫ್ ಅಂತಂದ್ರೆ ನಿಮ್ಮ ಪರಿಸರ ಬುಕ್. ಪರಿಸರದಲ್ಲಿ 9 ಅಂತಿದೆ. ಬೇಕಾದ್ರೆ ನಾನು ತೋರಿಸ್ತೇನೆ ಅದನ್ನು ನಿಮಗೆ ಎಷ್ಟನೇ ಪೇಜಲ್ಲಿ ಇದೆ ಅಂತ. ಸೊ ಇದು ನಿಮ್ಮ ಈ ವರ್ಷ ಪ್ರಿಂಟ್ ಆದಂತ ಪರಿಸರದ ಪುಸ್ತಕ. ಪೇಜ್ ನಂಬರ್ 235 ನೋಡಿದಾಗ ಭಾರತದ 9 ಕೇಂದ್ರಾಡಳಿತ ಪ್ರದೇಶಗಳೆಂದರೆ ಅಂತ ಕೊಟ್ಟಿದ್ದಾರೆ. ಇದು ಸರಿಯಾದ ಉತ್ತರ ಆಗತ್ತೆ. 8 ಅಂತ ಬರೆದು ನೀವು ಕೀ ಆನ್ಸರ್ ಬಿಟ್ಟಾಗ ಅದಕ್ಕೆ ಪ್ರೂಫ್ ಏನಿದೆ ನಿಮ್ಮ ಹತ್ರ ಕೇಳಿದಾಗ ಅದು ಪುಸ್ತಕನೇ ಪ್ರೂಫ್ ಆಗತ್ತೆ ಹೊರತೆ ಯಾವುದೇ ಇಂಟರ್ನೆಟ್ ಅಲ್ಲಾಗ್ಲಿ ಯಾವುದಾದ್ರೂ ಕೂಡ ನಿಮಗೆ ಅದು ಪ್ರೂಫ್ ಆಗೋದಿಲ್ಲ. 9 ಅಂತ ಹಾಕಿದ್ರೆ ನಿಮ್ದು ಸರಿಯಾದ ಉತ್ತರ ಆಗತ್ತೆ. ನೆಕ್ಸ್ಟ್, 9 ಸರಿಯಾದ ಉತ್ತರ ಇದು. ಅರಾವಳಿ ಶ್ರೇಣಿಯ ಅತಿ ಎತ್ತರದ ಶಿಖರ ಯಾವುದಂದ್ರೆ ಗುರು ಶಿಖರ ಇದು.
ನೆಕ್ಸ್ಟ್, ಭಾರತದ ಉತ್ತರದ ತುತ್ತ ತುದಿಯನ್ನು ಏನಂತ ಕರಿತೇವೆ? ಇಂದಿರಾ ಕೊಯ್ಲ್ ಅಂತ ಕರಿತೇವೆ ನಾವು. ಭಾರತವು ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ ಅಂದ್ರೆ ಅದು ದಕ್ಷಿಣ ಭಾಗ. ಕರ್ನಾಟಕದ ಈಗಿನ ಮುಖ್ಯಮಂತ್ರಿಗಳಂದ್ರೆ ಶ್ರೀ ಸಿದ್ದರಾಮಯ್ಯ ಅವರು. 98ನೇ ಪ್ರಶ್ನೆ, ಇದು ದೊಡ್ಡ ಕೃಷಿಕರು ಅಂತ ಆಗತ್ತೆ ಉತ್ತರ. 99 ಇದು ವಿಜಯಪುರ. 100ನೇ ಪ್ರಶ್ನೆ, ಇದು ಸಾಂದ್ರ ಬೇಸಾಯ ಅಂತ ಆಗತ್ತೆ. ಮಕ್ಕಳೇ, ಆದಷ್ಟು ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಇದು D2 ಇದೆ. D2 ಇದ್ದವರು ಡೈರೆಕ್ಟ್ ಆಗಿ ಚೆಕ್ ಮಾಡ್ಕೊಳ್ಬಹುದು. ಬೇರೆ ವರ್ಷನ್ ಇದ್ರೆ ನಿಮ್ಮ ಒಂದು ಕ್ವಶನ್ ಪೇಪರ್ ಹಿಡಿದುಕೊಂಡು ಕ್ವಶನ್ ಎಲ್ಲಿದೆ ಅಂತ ನೋಡಿಕೊಂಡು ಸರಿಯಾಗಿ ಮಾರ್ಕ್ ಮಾಡಿಕೊಂಡು ಆಮೇಲೆ ನಿಮಗೆ ಎಷ್ಟು ಬೀಳ್ತವೆ ಅಂತನ್ನ ಲೆಕ್ಕ ಮಾಡಬೇಕು. ನಿಮಗೆ ಎಷ್ಟು ಅಂಕ ಬೀಳುತ್ತೆ ಅಂತ ಈ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ. ಏನು ಹಾಕ್ಬೇಕಂತಂದ್ರೆ ಕ್ಯಾಟಗರಿ ಹಾಕಬೇಕು. ಫಾರ್ ಎಕ್ಸಾಂಪಲ್ 2A ಎಷ್ಟು ಅಂಕ? 80 ಅಂಕ. ಮತ್ತು ಯಾವ ಡಿಸ್ಟಿಕ್, ಜಿಲ್ಲೆ, ಯಾವ ಜಿಲ್ಲೆ ಅಂತ ಹಾಕಿದರೆ ನೀವು ಆಗಬಹುದು ಅಥವಾ ಇಲ್ಲ ಅಂತ ನಾನು ನಿಮಗೆ ಕಮೆಂಟ್ ಮಾಡ್ತೇನೆ, ರಿಪ್ಲೈ ಮಾಡ್ತೇನೆ. ಇವು 100ಕ್ಕೆ 100 ಸರಿಯಾದ ಉತ್ತರಗಳು. ಎಲ್ಲ ರೀತಿಯಿಂದ ಚೆಕ್ ಮಾಡಿ ಈ ಉತ್ತರಗಳನ್ನು ಕೊಟ್ಟಿದ್ದೀವಿ. ಇನ್ನು ಇನ್ ಕೇಸ್ ಏನಾದರೂ ಬೈ ಮಿಸ್ಟೇಕ್ ಏನಾದರೂ ತಪ್ಪುಗಳಾಗಿದ್ದರೆ ಕಮೆಂಟ್ ಮಾಡಿ, ಅದನ್ನು ಕರೆಕ್ಟ್ ಮಾಡುವಂಥ ಕೆಲಸವನ್ನು ನಾನು ಮಾಡ್ತೇನೆ. Thank you.